ಮೊನ್ನೆ ಅದೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಯಾಕಂದ್ರೆ ಅವ್ರ ಮನೆಗೆ ಹೋಗೋರ್ಗು ಈ ತರ ಎಗರೋದು ನಿಗರೋದು ಅದೆಲ್ಲ ಮಾಮೂಲಿ, ಅದು ನಡೀತಾನೆ ಇರುತ್ತೆ. ಜನ ತೀರ್ಮಾನ ಮಾಡಿದಾರೆ ಅವ್ರನ್ನ ಪರ್ಮನೆಂಟ್ ಆಗಿ ಮನೆಗೆ ಕಳಿಸ್ಬೇಕು ಅಂತ ಹೇಳಿ. ಎಮ್ ಎಲ್ ಎಲೆಕ್ಷನ್ ಬಂದಾಗ ಅದಕ್ಕೆ ಉತ್ತರ ಏನು ಜನ ಕೊಡ್ತಾರೆ. ಜನತಾ ಜನಾರ್ದನನ ಹತ್ರ ಯಾವ ತರ ನಡ್ಕೊಬೇಕನ್ನೋ ಒಂದು ಇದು ಇರ್ಬೇಕು. ಆ ಕಾಮನ್ ಸೆನ್ಸ್ ಇಲ್ಲ. ನೀವೆಲ್ಲ ಮಾನ್ಯ ಮಾಧ್ಯಮಗಳಲ್ಲಿ ಎಲ್ಲ ನಾವು ಒಂದಿನ ನೋಡಿದ್ರೆ ಅವ್ರು ಯಾವ ರೀತಿ ನಡ್ಕೊಂಡಿದ್ದಾರೆ ಅಂತ ಹೇಳಿ. ಮನುಷ್ಯನಾದವನು ಎಲ್ಲರೂ ತಪ್ಪು ಮಾಡೇ ಮಾಡ್ತಾರೆ. ತಪ್ಪು ಮಾಡಿದಂಥ ಸಂದರ್ಭದಲ್ಲಿ ಅದನ್ನ ಸರಿ ಮಾಡ್ಕೊಂಡು ಹೋಗೋಂಥದ್ದು ಅವರ ಧರ್ಮ. ಈ ದಿನ ಏನು ನಮ್ಮ ತಾಲೂಕು ವ್ಯವಸಾಯೋತ್ಪನ್ನ ಮಾರ್ ಮಾರಾಟ ಸಹಕಾರ ಸಂಘದ ವತಿಯಿಂದ ಚುನಾವಣೆ ನಡೀತಾ ಇದೆ. ನಮ್ಮ ಎನ್ ಡಿ ಎ ಅಭ್ಯರ್ಥಿಗಳಾದಂಥ ಸತೀಶ್ ಕುಮಾರ್ ಗೌಡ ಮತ್ತೆ ಸೀತಾರಾಮಮ್ಮ, ಯಶೋಧ ರೆಡ್ಡಿ, ರಮ್ಯಾ, ಬಾಲಚಂದ್ರ, ಮಾರ್ಕಂಡೇಗೌಡ, ರಾಮಯ್ಯ ಮತ್ತೆ ಎಚ್ ಆರ್ ಶ್ರೀನಿವಾಸ್ ಅವರು ಚುನಾವಣೆಗೆ ನಿಂತಿದ್ದಾರೆ. ಸುಮಾರು ಎರಡು ಸಾವಿರ ಚಿಲ್ಲರೆ ಮತಗಳಿರೋದ್ರಿಂದ ನಮ್ಮಲ್ಲಿ ಎಲ್ಲ ನಮ್ಮ ಆ, ರಾಮಣ್ಣವರಿಂದ ಹಿಡಿದು ನಾರಾಯಣವರಿಂದ ಹಿಡಿದು ನಮ್ಮ ಮಾಜಿ ಶಾಸಕರಾದಂಥ ವೆಂಕಟಮುನಿಯಪ್ಪ ಅವರು ಮತ್ತೆ ನಮ್ಮ ಮಾರ್ಕಂಡಣ್ಣವರು ಮತ್ತು ಮಹೇಶ್ ಅವರು ಎಲ್ಲ ನಾರಾಯಣಣ್ಣವರು ಎಲ್ಲರೂ ಒಟ್ಟಿಗೆ, ಶ್ರೀನಿವಾಸಣ್ಣವರು ಎಲ್ಲರನ್ನು ಒಟ್ಟಿಗೆ ಸೇರಿ ಸುಮಾರು ಒಂದು ವಾರದಿಂದನೂ ನಿರಂತರವಾಗಿ ಪ್ರಚಾರದಲ್ಲಿ ತೊಡಗಿದ್ದಾರೆ. ನಾವು ಎಲ್ಲರಿಗೂ ವಿಷಯ ತಿಳಿಸೋದಷ್ಟೇ, ಬಂಗಾರಪೇಟೆಗೆ ಒಳ್ಳೇದಾಗ್ಬೇಕಂದ್ರೆ, ರೈತರಿಗೆ ಒಳ್ಳೇದಾಗ್ಬೇಕಂದ್ರೆ ಇವತ್ತು ಅದು ಏನು ಮುಚ್ಚಿ ಹೋಗಿದ್ದ ಟಿ ಎ ಪಿ ಎಮ್ಸ್ ನ ಓಪನ್ ಮಾಡಿಸ್ತಂಥವ್ರು ಯಾರು? ಆ ಕಟ್ಟಡ ಕಟ್ಟೋದಕ್ಕೆ ಸಹಕಾರ ಕೊಟ್ಟಂಥದ್ದು ನಮ್ಮ ಸರ್ಕಾರದಲ್ಲಿ ಕೊಟ್ಟಿರ್ತಕ್ಕಂಥವ್ರು. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಅಭ್ಯರ್ಥಿಗಳು ಈ ಬಂಗಾರಪೇಟೆ ತಾಲೂಕಿನ ರೈತರಿಗೆ ಒಳ್ಳೇದ್ ಮಾಡ್ಬೇಕನ್ನೋ ಉದ್ದೇಶದಿಂದ ಎಲ್ಲಾರು ನಿಂತಿರ್ತಕ್ಕಂಥದ್ದು, ಯಾರು ಹಣ ಮಾಡ್ಬೇಕಂತ ಹೇಳಿ ನಿಂತಿರ್ತಕ್ಕಂಥದ್ದಲ್ಲ. ಅದಕ್ಕೋಸ್ಕರ ದಯವಿಟ್ಟು ನಮ್ಮ ಏನ್ ಅಭ್ಯರ್ಥಿಗಳಿದ್ದಾರೆ, ಎನ್ ಡಿ ಎ ಅಭ್ಯರ್ಥಿಗಳು, ಇವರಿಗೆ ಎಲ್ಲಾ ಮತದಾರ ಬಂಧುಗಳು ಈಗ ಏನ್ ಬರ್ತಾ ಇದ್ದಾರೆ, ಅವ್ರ ಬಲವಂತಕ್ಕೆ ಹೋಗಿ ಅವ್ರನ್ನ ಮಾತಾಡ್ಸಿದ್ರೆ ಕೂಡ ಒಳಗಡೆ ಹೋಗಿ ಓಟ್ ಹಾಕಂಥದ್ದು ನಮ್ಮ ಎನ್ ಡಿ ಎ ಅಭ್ಯರ್ಥಿಗಳಿಗೆ ಓಟ್ ಹಾಕಂಥದ್ದು. ಅದಕ್ಕೋಸ್ಕರ ಶಾಂತಿ ರೀತಿಯಲ್ಲಿ ಎಲೆಕ್ಷನ್ ನಡಿಬೇಕು. ಜ- ಮತದಾರ ಬಂಧುಗಳಿಗೆ ಹೋಗಿ ಕೈ ಮುಗಿದು ರಿಕ್ವೆಸ್ಟ್ ಮಾಡಿ ಓಟ್ ಕೇಳ್ಕೊಬೇಕು ಹೊರತು ಇಲ್ಲಿ ಅಧಿಕಾರ ಇದೆ ಅಂತ ದುರುಪಯೋಗ ಪಡಿಸ್ಕೊಂಡು ಇಲ್ಲಿ ವೋಟರ್ಸ್ಗಿನ್ನ ಹೆಚ್ಚಿಗೆ ಪೊಲೀಸರನ್ನೇ ಬಳಸ್ಕೊಂಡು ಭಯ ಇಡ್ಸಂತ ಅದಕ್ಕೆ ಬಂದ್ರೆ ಇಲ್ಲಿ ಯಾರು ಭಯ ಬೀಳತ್ತವ್ರು ಯಾರು ಇಲ್ಲ. ಯಾರನ್ನು ಬೇರೆ ದೇಶದಿಂದ ಬಂದಿರೋರಲ್ಲ, ಎಲ್ಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದಡಿಯಲ್ಲಿ ಅವ್ರಿಗೆ ಎಷ್ಟು ಅಧಿಕಾರ ಇದೆಯೋ ಅಷ್ಟು ಅಧಿಕಾರ ನಮ್ಗೂ ಇದೆ. ಹಂಗಿರ್ತಂತ ನಿಟ್ಟಿನಲ್ಲಿ ಅವ್ರ ಅಧಿಕಾರ ದುರುಪಯೋಗ ಪಡಿಸ್ಕೊಂಡು ಅದ್ ಕಡೆ ಇದ್ ಕಡೆ ಎರಡು ಕಡೆನ ಅವರೇ ಕಬ್ಜಾ ಮಾಡ್ಕೊಂಡಿದ್ದಾರೆ. ಆದ್ರೆ ಜನ ಓಟ್ ಹಾಕ್ಬೇಕಂತ ಹೇಳಿ ಡಿಸೈಡ್ ಮಾಡಿರೋದ್ರಿಂದ ಅವ್ರ ಜೊತೆಲಿರೋರು ಎಷ್ಟೋ ಜನ ನಮ್ಗೆ ಓಟ್ ಹಾಕ್ತಾರೆ. ಹಂಗಿರೋದ್ರಿಂದ ನಮ್ಮ ಎಂಟಕ್ಕೆ ಎಂಟು ಅಭ್ಯರ್ಥಿಗಳು ಗೆಲ್ತಾರೆ. ಬಂಗಾರಪೇಟೆ ತಾಲೂಕು ಒಳ್ಳೇದಾಗುತ್ತೆ. ಮುಂದಿನ ದಿನದಲ್ಲಿ ಎಂ ಎಲ್ ಎ ಎಲೆಕ್ಷನ್ ಅಲ್ಲೂ ನಾವೇ ಎನ್ ಡಿ ಎ ಅಭ್ಯರ್ಥಿಗಳೇ, ನಾವೇ ಗೆಲ್ತೀರಿ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.